ಅನಿರ್ಬಂಧಿತ ಅನುದಾನ, ಅನ್ಟೈಡ್ ಗ್ರಾಂಟ್ ಅಂತ ಬರುತ್ತೆ. ಅದಕ್ಕೆ ಸಂಬಂಧಪಟ್ಟಂತೂ ಸಹ ನಾವು ಏನಪ್ಪ ಅಂದ್ರೆ ನಾವು ಸಾಮಾಜಿಕ ಪರಿಶೋಧನೆಯನ್ನ ಕೈಗೊಂಡಿವಿ ಅಂತಕ್ಕಂಥದ್ದು. ಹಾಗಾದ್ರೆ ಇಲ್ಲಿ ರಾಜ್ಯ ಹಣಕಾಸು ಆಯೋಗಕ್ಕೆ ಸಂಬಂಧಪಟ್ಟಂತೆ ನೋಡಿದ್ರೆ ಇಲ್ಲಿ ಸಂವಿಧಾನದ 73 ಮತ್ತು 74ನೇ ತಿದ್ದುಪಡಿ ಕ್ರಮವಾಗಿ 243I ಮತ್ತು 243Y ವಿಧಿಯಲ್ಲಿ ರಾಜ್ಯ ಹಣಕಾಸು ಆಯೋಗ ರಚನೆ ಮಾಡಲಿಕ್ಕೆ ಅವಕಾಶವನ್ನು ಕಲ್ಪಿಸಲಾಗಿರ್ತಕ್ಕಂಥದ್ದು. ಸೊ ಈ ಸದ್ಯ ಚಾಲ್ತಿಯಲ್ಲಿರ್ತಕ್ಕಂಥ ಹಣಕಾಸು ಆಯೋಗ ಎಷ್ಟಪ್ಪ ಅಂದ್ರೆ ಇಲ್ಲಿ ನಾಲ್ಕನೇ ರಾಜ್ಯ ಹಣಕಾಸು ಆಯೋಗ ಚಾಲ್ತಿಯಲ್ಲಿರ್ತಕ್ಕಂಥದ್ದು. ಈ ರಾಜ್ಯ ಹಣಕಾಸು ಆಯೋಗ ಚಾಲ್ತಿಯಲ್ಲಿರ್ತಕ್ಕಂಥ ಹಣಕಾಸು ಆಯೋಗಕ್ಕೆ ಸಂಬಂಧಪಟ್ಟಂತೆ ಇಲ್ಲೇ ಈ ಅನುದಾನವನ್ನ ಯಾವ ರೀತಿ ಖರ್ಚು ಮಾಡ್ತಾರೆ ಅಂತಕ್ಕಂಥದ್ದನ್ನ ನೋಡಿದಾರೆ. ಈ ರಾಜ್ಯ ಹಣಕಾಸು ಸಂಬಂಧಪಟ್ಟಂತೆ ಅನುದಾನವನ್ನ ಯಾವ ರೀತಿ ಖರ್ಚು ಮಾಡ್ತಾರೆ ಅಂತದನ್ನು ನೋಡಿದಾದ್ರೆ ಇಲ್ಲಿ ಜಿಲ್ಲಾ ಪಂಚಾಯತಿ ಮತ್ತು ತಾಲೂಕು ಪಂಚಾಯತಿಗಳಲ್ಲಿ ಅಂದ್ರೆ ಸ್ಥಳೀಯ ಸರ್ಕಾರಗಳು ಅಂತ ಕರ್ಕೊಂತೀವಿ. ಒಂದೇದ್ದು ಗ್ರಾಮ ಪಂಚಾಯತಿ, ನಂತರದಲ್ಲಿ ತಾಲೂಕು ಪಂಚಾಯತಿ ಬರುತ್ತೆ, ಆ ನಂತರದಲ್ಲಿ ಜಿಲ್ಲಾ ಪಂಚಾಯತಿ. ಮೂರು ಪಂಚಾಯತಿ ವ್ಯವಸ್ಥೆಗಳನ್ನು ನೋಡ್ಕೊಂತೀವಿ. ಅದು ನಮ್ಮ ಸ್ಥಳೀಯ ಆಡಳಿತ, ಸ್ಥಳೀಯ ಸರ್ಕಾರ, ಅದೇ ಗ್ರಾಮ ಪಂಚಾಯತಿ ಅಂತಕ್ಕಂಥದ್ದು. ಯಾವುದೇ ಒಂದು ಯೋಜನೆ ಅನುಷ್ಠಾನ ಆಗ್ಬೇಕಾದ್ರೆ ಅದು ಗ್ರಾಮ ಹಂತದಲ್ಲೇ ಅನುಷ್ಠಾನ ಆಗಿರುತ್ತೆ ಅಂತಕ್ಕಂಥದ್ದು. ಸೊ ಹಾಗಾದ್ರೆ ಇಲ್ಲಿ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಶೇಕಡ 15ರಷ್ಟು ಅನುದಾನವನ್ನು ಅವರು ಮೀಸಲಿಟ್ಟಿರ್ತಾರೆ ರಾಜ್ಯ ಹಣಕಾಸು ಆಯೋಗಕ್ಕೆ ಸಂಬಂಧಪಟ್ಟಂತೆ. ಅದೇ ರೀತಿ ಒಳಗಡೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಂಬಂಧಪಟ್ಟಂತೆ ಕನಿಷ್ಠ 15ರಷ್ಟು ಅನುದಾನವನ್ನು ಅವರು ಮೀಸಲಿಟ್ಟಿರ್ತಾರೆ. ಆಮೇಲೆ ಗ್ರಂಥಾಲಯಕ್ಕೆ ಸಂಬಂಧಪಟ್ಟಂತೆ ಶೇಕಡ 10ರಷ್ಟು ಅನುದಾನವನ್ನ, ಆಮೇಲೆ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಕನಿಷ್ಠ 10ರಷ್ಟು ಅನುದಾನವನ್ನು ಮೀಸಲಿಟ್ಟಿರ್ತಾರೆ. ಆಮೇಲೆ ಸಂಪರ್ಕ ರಸ್ತೆಗಳು, ಈ ಗ್ರಾಮಕ್ಕೆ ಸಂಬಂಧಪಟ್ಟಂತೆ ಸಂಪರ್ಕ ರಸ್ತೆಗಳನ್ನು ಕೈಗೊಳ್ಳಲಿಕ್ಕೆ ಶೇಕಡ 10% ಅನುದಾನವನ್ನ ಮೀಸಲಿಸಿರ್ತಾರೆ. ಆಮೇಲೆ ಇತರ ವಲಯಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಉಳಿದಿರ್ತಕ್ಕಂಥ ಅನುದಾನ 100ರಲ್ಲಿ ಎಷ್ಟು ಈಗ ಏನು ಬಿಟ್ಟನಲ್ಲ ಆ ಹೇಳಿದ್ರಲ್ಲ ಆ ವಲಯನ ಬಿಟ್ಟು ಉಳಿದಿರ್ತಕ್ಕಂಥ ಅನುದಾನವನ್ನ ಇತರೆ ವಲಯಕ್ಕಾಗಿ ಅವರು ಮೀಸಲಿಸಿರ್ತಕ್ಕಂಥದ್ದು. ಈ ಅನುದಾನ ಏನಪ್ಪಾ ಅಂದ್ರೆ ಗ್ರಾಮ ಮಟ್ಟದಲ್ಲೇ ಇದು ಅನುಷ್ಠಾನ ಆಗಿರ್ತಕ್ಕಂಥದ್ದು ಸಾಮಾನ್ಯವಾಗಿ. ಸೊ ಏನಪ್ಪಾ ಅಂದ್ರೆ ಪರಿಕರಗಳಿಗೆ ಸಂಬಂಧಪಟ್ಟಂತೆ ಏನಪ್ಪಾ ಅಂದ್ರೆ ಇಲ್ಲಿ ಆರೋಗ್ಯ ಕೇಂದ್ರಗಳಿಗೆ, ಶಾಲೆಗಳಿಗೆ ಡೆಸ್ಕ್ಗಳನ್ನು ಕೊಡಿಸೋದಾಗಿರ್ಬೋದು ರಾಜ್ಯ ಹಣಕಾಸಲ್ಲಿ ಖರ್ಚು ಮಾಡಿರ್ತಾರೆ ಅಂತಕ್ಕಂಥದ್ದು. ಹಾಗಾದ್ರೆ ಇನ್ನು 15 ಹಣಕಾಸು ಸಂಬಂಧಪಟ್ಟಂತೆ ನೋಡೋದಾದ್ರೆ ಭಾರತ ಸಂವಿಧಾನದ 280ನೇ ಪರಿಚ್ಛೇದ ಅನ್ವಯ ಹಣಕಾಸು ಆಯೋಗ ರಚನೆಗೆ ನಮ್ಗೆ ಅವಕಾಶವನ್ನು ಕಲ್ಪಿಸಲಾಗಿದೆ. ಇಲ್ಲಿ ಸದ್ಯ ಚಾಲ್ತಿಯಲ್ಲಿರ್ತಕ್ಕಂಥ ಹಣಕಾಸು ಆಯೋಗ ಎಷ್ಟನೇದಪ್ಪ ಅಂದ್ರೆ ಇದು 15ನೇ ಹಣಕಾಸು ಆಯೋಗ 2020ರಿಂದ ಚಾಲ್ತಿಯಲ್ಲಿರ್ತಕ್ಕಂಥದ್ದು. ಸೊ ಇಲ್ಲಿ ಅನುದಾನ ಯಾವ ರೀತಿ ಬಿಡುಗಡೆ ಮಾಡ್ತಾರಂದ್ರೆ ಇಲ್ಲಿ 15 ಹಣಕಾಸು ಸಂಬಂಧಪಟ್ಟಂತೆ ಅನುದಾನವನ್ನ ಯಾವ ರೀತಿ ಬಿಡುಗಡೆ ಮಾಡ್ತಾರೆ ಅಂದ್ರೆ ಇರ್ತಕ್ಕಂಥ ಜನಸಂಖ್ಯೆ, ಜನಸಾಂದ್ರತೆ ಮತ್ತು ಭೌಗೋಳಿಕ ವಿಸ್ತೀರ್ಣ ಇವುಗಳ ಮೂರುಗಳ ಆಧಾರದ ಮೇಲೆ ಇಲ್ಲಿ ಅನುದಾನವನ್ನ ಹಂಚಿಕೆಯನ್ನ ಮಾಡ್ತಾರೆ ಅಂತಕ್ಕಂಥದ್ದು. ಸೊ ಇಲ್ಲಿ ಶೇಕಡ 85ರಷ್ಟು ಅನುದಾನವನ್ನ ಗ್ರಾಮ ಪಂಚಾಯತಿಗೆ ಬಿಡುಗಡೆ ಮಾಡ್ತಾರೆ, ಶೇಕಡ 10ರಷ್ಟು ಅನುದಾನವನ್ನ ತಾಲೂಕು ಪಂಚಾಯತಿಗೆ, ಶೇಕಡ 5ರಷ್ಟು ಅನುದಾನವನ್ನ ಏನ್ ಮಾಡ್ತಾರೆ ಜಿಲ್ಲಾ ಪಂಚಾಯತಿಗೆ ಬಿಡುಗಡೆ ಮಾಡ್ತಾರೆ. ಸೊ ಇಲ್ಲಿ ಅನುದಾನ ಬಿಡುಗಡೆ ಮಾಡಿರ್ತಕ್ಕಂಥ ಅನುದಾನವನ್ನ ಟೈಡ್ ಮತ್ತು ಅನ್ಟೈಡ್ ಅಂತ ಕರಿತೀವಿ. ಅಂದ್ರೆ ನಿರ್ಬಂಧಿತ ಅನುದಾನ ಮತ್ತು ಅನಿರ್ಬಂಧಿತ ಅನುದಾನ ಅಂತೇಳಿ ಎರಡು ಭಾಗವಾಗಿ ವಿಂಗಡಣೆ ಮಾಡ್ತೀವಿ. ನಿರ್ಬಂಧಿತ ಅನುದಾನದಲ್ಲಿ ಶೇಕಡ 50ರಷ್ಟು ಅನುದಾನ, ಅನಿರ್ಬಂಧಿತ ಅನುದಾನದಲ್ಲಿ ನಿರ್ಬಂಧಿತ ಅನುದಾನದಲ್ಲಿ ಶೇಕಡ 60ರಷ್ಟು, ಅನಿರ್ಬಂಧಿತ ಅನುದಾನದಲ್ಲಿ ಶೇಕಡ 40ರಷ್ಟು ಅನುದಾನವನ್ನು ಹಂಚಿಕೆ ಮಾಡಿರ್ತಾರೆ. ನಿರ್ಬಂಧದಲ್ಲಿ ಏನಪ್ಪ ಅಂದ್ರೆ 50-50%. ನಿರ್ಬಂಧದಲ್ಲಿ ಎರಡು ಬರುತ್ತೆ, ಒಂದು ಕುಡಿಯುವ ನೀರು ಮತ್ತು ಶೌಚಾಲಯ ಏನಪ್ಪ ಸ್ವಚ್ಛತೆಗೆ ಸಂಬಂಧಪಟ್ಟಂತೆ, ನೈರ್ಮಲ್ಯಕ್ಕೆ ಸಂಬಂಧಪಟ್ಟಂತೆ 30-30% ಅನ್ನ, ಅಂದ್ರೆ 50-50% ಅನ್ನ ಖರ್ಚು ಮಾಡಲಿಕ್ಕೆ. ಅಂದ್ರೆ ನಿರ್ಬಂಧ ಅಂದ್ರೆ ಇಂತಿಷ್ಟಕ್ಕೆ ಬಳಸಬೇಕು, ಇದಕ್ಕೇನೆ ಬಳಸಬೇಕು ಅಂತಕ್ಕಂಥ ಉದ್ದೇಶದಿಂದ ಇಲ್ಲಿ ಖರ್ಚು ವೆಚ್ಚಗಳನ್ನು ಮಾಡ್ತಾರೆ ಅಂತಕ್ಕಂಥದ್ದು. ಅದೇ ರೀತಿ ಏನಪ್ಪ ಅಂದ್ರೆ ಈಗ ಹಿಂದೆ ಗಾಂಧೀಜಿಯವರು ಏನಪ್ಪ ಅಂದ್ರೆ ಒಂದು ಕನಸನ್ನ ಕಂಡಿದ್ರು. ಏನಪ್ಪ ಅಂದ್ರೆ ಗ್ರಾಮದಿಂದಲೇ ದೇಶದ ಉದ್ಧಾರ ಅಂತಕ್ಕಂಥದ್ದು. ಅತಿ ಹೆಚ್ಚು ಅನುದಾನವನ್ನು ಗ್ರಾಮ ಪಂಚಾಯತ್ಗೆ ಬಿಡುಗಡೆ ಮಾಡಿ ಇಲ್ಲಿ ಗ್ರಾಮಕ್ಕೆ ಏನು ಅವಶ್ಯಕತೆ ಇದಾವೆ, ಮೂಲಭೂತ ಸೌಕರ್ಯಗಳಿಗೆ ಸಂಬಂಧಪಟ್ಟಂತೆ ಏನೇನು ಅವಶ್ಯಕತೆ ಇದೆ ಅದನ್ನು ಖರ್ಚು ವೆಚ್ಚ ಮಾಡಲಿಕ್ಕೆ ತಮ್ಮದೇ ಆಗಿರ್ತಕ್ಕಂಥ ನಿಯಮಾವಳಿಗಳನ್ನ ರಚನೆ ಮಾಡೋದ್ರ ಮುಖಾಂತರ ಒಂದು ಕ್ರಿಯಾ ಯೋಜನೆ, ಸೂಕ್ತವಾಗಿರ್ತಕ್ಕಂಥ ಕ್ರಿಯಾ ಯೋಜನೆ ಮೂಲಕ ತಯಾರಿಸಿ ಆ ಕಾಮಗಾರಿಗಳ ಚಟುವಟಿಕೆಯನ್ನು ಮಾಡ್ಕೊಳ್ಳಿಕ್ಕೂ ಈ ನಮ್ಮ 15 ಹಣಕಾಸಲ್ಲಿ ಅವಕಾಶವನ್ನು ಕಲ್ಪಿಸಿದ್ದಾರೆ ಅಂತಕ್ಕಂಥದ್ದು.